ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತಿಳುವ ತಿಳಿದುಕೊಳ್ಳುವಂತಹ ಒಂದು ವಿಷಯ ಅಂದರೆ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಯಾಕೆ ನೋಡಬೇಕು. ಹೌದು, ಯಾರೆಲ್ಲ ಕೆ ಎಸ್ ಒ ಯುನಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದೀರೋ ಅವರಿಗೆಲ್ಲರಿಗೂ ಕೂಡ ಗೊತ್ತಿರಬೇಕಾದಂತಹ ಒಂದು ವಿಷಯ ಅಂದರೆ, ನೀವು ಯಾವ ರೀತಿ ಪರೀಕ್ಷೆಯನ್ನು ಎದುರಿಸಬೇಕು. ಈ ಪರೀಕ್ಷೆಯನ್ನು ಎದುರಿಸಲಿಕ್ಕೆ ನಮಗೆ ಹಳೆಯ ಪ್ರಶ್ನೆ ಪತ್ರಿಕೆಗಳು ತುಂಬಾ ಮುಖ್ಯವಾಗಿರುವಂಥದ್ದು ಸ್ನೇಹಿತರೆ. ಯಾರೆಲ್ಲ ಕೆ ಎಸ್ ಒ ಯುನಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದೀರೋ ನಿಮಗೆ ತುಂಬಾ ಮುಖ್ಯವಾಗಿರುವಂಥದ್ದು ಈ ಹಳೆಯ ಪ್ರಶ್ನೆ ಪತ್ರಿಕೆ. ಯಾಕೆ ಯಾಕೆ ನಾವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಳ್ಬೇಕು ಅಂದರೆ, ಕೆ ಎಸ್ ಒ ಯು ಯಾರೆಲ್ಲ ಡಿಸ್ಟೆನ್ಸ್ ಎಜುಕೇಷನ್ ದೂರ ಶಿಕ್ಷಣವನ್ನು ಮಾಡ್ತಾ ಇದ್ದೀರೋ ಅವರಿಗೆ ಯಾವುದೇ ರೀತಿಯ ತರಗತಿಗಳಿಲ್ಲ. ತರಗತಿಗಳಲ್ಲಿ ಅಥವಾ ಒಂದು ಪಾಠ ಮಾಡಲಿಕ್ಕೆ ಟೀಚರ್ಗಳಾಗಲಿ ಟೀಚರೆಲ್ಲ ಇರೋದಿಲ್ಲ. ನಾವೇ ಏನು ಪುಸ್ತಕಗಳನ್ನು ಓದಿಕೊಂಡು ಪರೀಕ್ಷೆಯನ್ನು ಬರೀಬೇಕು. ಅವರು ನಮಗೆ ಪುಸ್ತಕಗಳನ್ನು ಕೊಡ್ತಾರೆ. ಆ ಪುಸ್ತಕಗಳನ್ನು ವರ್ಷಕ್ಕೆ ಅವರು ಎರಡು ಬಾರಿ ಪರೀಕ್ಷೆಗಳನ್ನು ಮಾಡ್ತಾರೆ. ನಮಗೆ ಒಂದು ಬಾರಿ ಪರೀಕ್ಷೆ ಇರ್ತದೆ ವರ್ಷಕ್ಕೆ ಒಮ್ಮೆ. ಈಗ ಸೆಮಿಸ್ಟರ್ ರೀತಿಯಲ್ಲಿ ಇರುವವರಿಗೆಲ್ಲರಿ ವರ್ಷಕ್ಕೆ ಎರಡು ಬಾರಿ ಪರೀಕ್ಷೆಗಳಿರ್ಬೋದು. ಆದರೆ ವರ್ಷಕ್ಕೆ ಒಮ್ಮೆ ರೀತಿ ಪರೀಕ್ಷೆ ಇರುವವರಿಗೆ ನಾವೇ ಇಷ್ಟು ಒಂದು ದಪ್ಪ ಪುಸ್ತಕವನ್ನು ಅವರು ಕೊಟ್ಟಾಗ ಅದನ್ನು ನಾವೇ ತಯಾರಿಯನ್ನು ಮಾಡಿಕೊಂಡು ಓದ್ಕೊಳ್ಬೇಕಾಗ್ತದೆ. ಅವರು ಯಾವುದೇ ರೀತಿಯ ಮಾಹಿತಿಗಳನ್ನಾಗಲಿ ಅಥವಾ ಪರೀಕ್ಷೆಗೆ ನಮಗೆ ತಯಾರಿಯನ್ನು ಅವರು ಮಾಡಿಕೊಡುವುದಿಲ್ಲ. ಅವರು ಪರೀಕ್ಷೆಯ ದಿನಾಂಕವನ್ನು ತಿಳಿಸ್ತಾರೆ, ಹಾಗೆ ಟೈಮ್ ಟೇಬಲನ್ನು ಕೊಡ್ತಾರೆ. ನಾವು ಪರೀಕ್ಷೆಯ ದಿವಸ ಹೋಗಿ ಪರೀಕ್ಷೆಯನ್ನು ಬರೀಬೇಕು. ಇಲ್ಲಿ ನಾವು ಪರೀಕ್ಷೆಯನ್ನು ಬರೆಯದಿದ್ದರೂ ಕೂಡ ಯಾರೂ ಕೇಳುವುದಿಲ್ಲ, ಯಾಕೆ ನೀನು ಪರೀಕ್ಷೆಗೆ ಬರಲಿಲ್ಲ, ಯಾಕೆ ನೀನು ಪರೀಕ್ಷೆಗೆ ಬರಿತಾ ಇಲ್ಲ ಅಂತ ಯಾವುದೇ ಟೀಚರ್ಸ್ ನಮ್ಮನ್ನು ಕೇಳುವುದಿಲ್ಲ. ನಾವೇ ಪರೀಕ್ಷೆಯನ್ನು ಪರೀಕ್ಷೆಯ ದಿವಸ ಹೋಗಿ ಪರೀಕ್ಷೆಯನ್ನು ಬರೀಬೇಕು. ಇದಕ್ಕೆ ಒಂದಷ್ಟು ತಯಾರಿಯನ್ನು ಕೂಡ ನಾವು ಮಾಡಬೇಕು. ಇಷ್ಟೆಲ್ಲ ಒಂದು ಪುಟ ಇರುವಂತಹ ಒಂದು ಪುಸ್ತಕವನ್ನು ಓದಬೇಕಾದ್ರೆ ನಾವು ಕೆಲವೊಂದು ತಯಾರಿಯನ್ನು ಮಾಡಿಕೊಂಡು ಓದಬೇಕಾಗ್ತದೆ ಸ್ನೇಹಿತರೆ. ಇಲ್ಲದಿದ್ದರೆ ಇಷ್ಟೊಂದು ವಿಷಯವನ್ನು ನಾವು ಯಾವಾಗ ಮುಗಿಸ್ತೇವೆ ಎನ್ನುವಂಥ ಒಂದು ಚಿಂತೆ ನಮಗೆ ಇರ್ತದಲ್ವ. ಅದಕ್ಕೋಸ್ಕರ ಒಂದು ಮಾಹಿತಿ ಅಂದರೆ ಅಥವಾ ಟಿಪ್ಸ್ ಅಥವಾ ಟ್ರಿಕ್ಸ್ ಅಂತ ಹೇಳ್ಬೋದು. ಯಾವ ರೀತಿ ನಾವು ಓದ್ಕೊಳ್ಬೇಕು, ಯಾವ ರೀತಿ ಓದ್ಕೊಂಡ್ರೆ ನಮಗೆ ಸುಲಭ ಆಗ್ತದೆ. ಹಾಗೆಯೇ ನಾವು ಕೆ ಎಸ್ ಒ ಯು ವಿದ್ಯಾರ್ಥಿಗಳು ಪ್ರತಿಯೊಬ್ಬರು ಪ್ರತಿಯೊಂದು ವಿಷಯದಲ್ಲಿ ಪಾಸಾಗಬೇಕು. ಅದಕ್ಕೆ ಮುಖ್ಯವಾಗಿ ನೀವು ಮಾಡಬೇಕಾದದ್ದು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡ್ಕೊಳ್ಬೇಕು ಸ್ನೇಹಿತರೆ. ನೋಡ್ಕೊಳ್ಬೇಕು ಅಂದರೆ ಹೇಗೆ? ನೀವು ನಿಮ್ಮಲ್ಲಿ ಹಳೆಯ ಪ್ರಶ್ನೆ ಪತ್ರಿಕೆಗಳು ಇದ್ದರೆ ಅದನ್ನೇ ನೋಡ್ಕೊಳ್ಳಿ, ಇಲ್ಲದಿದ್ದರೆ ನೀವು ಗೂಗಲಲ್ಲಿ ಸರ್ಚ್ ಮಾಡಿದರೆ K S O U old question paper ಅಂತ ನೀವು ಹಾಕಿದರೆ ಅದರಲ್ಲಿ ಸಂಪೂರ್ಣ ಮಾಹಿತಿ ಬರ್ತದೆ. ಯಾವ ವಿಷಯವನ್ನು ತಗೊಂಡಿದ್ದೀರಾ ಅಂತ ಕೇಳ್ತಾರೆ. ಪಿ ಜಿ ಯು ಜಿ ಅಂತ ಹಾಕಬೇಕು. ಅದಾದ ನಂತರ ಅಲ್ಲಿ ಬಿ ಎ ಬಿ ಕಾಮ್ ನೀವು ಯಾವ ವಿಷಯವನ್ನು ತಗೊಂಡಿದ್ದೀರಿ ಅದನ್ನು ಕೂಡ ಸೆಲೆಕ್ಟ್ ಮಾಡಬೇಕು. ಆಮೇಲೆ ಯಾವ ವರ್ಷದ ಪ್ರಶ್ನೆ ಪತ್ರಿಕೆ ಇರ್ತದೆ ಅಂತ ಕೇಳ್ತಾರೆ. ನೀವು ನಿಮ್ಮ ವರ್ಷವನ್ನು ನೋಡಿಕೊಂಡು, ಅಂದರೆ ಇವಾಗ ನೀವು ಇಪ್ಪತ್ತ ನಾಲ್ಕರಲ್ಲಿ ಪರೀಕ್ಷೆಯನ್ನು ಬರೀತಿದ್ದೀರಿ ಅಂದರೆ ಇಪ್ಪತ್ತ ಮೂರರ ಪ್ರಶ್ನೆ ಪತ್ರಿಕೆ, ಇಪ್ಪತ್ತ ಎರಡರ ಪ್ರಶ್ನೆ ಪತ್ರಿಕೆ, ಸಾಧಾರಣ ಎರಡು ವರ್ಷದ ಪ್ರಶ್ನೆ ಪತ್ರಿಕೆಯನ್ನು ನೀವು ನೋಡಿಕೊಂಡು ಗುರುತನ್ನು ಹಾಕ್ಕೊಳ್ಬೇಕು. ಈ ಎರಡು ವರ್ಷದ ಪ್ರಶ್ನೆ ಪತ್ರಿಕೆಗಳು ಖಂಡಿತವಾಗಿಯೂ ನಿಮಗೆ ಎಲ್ಲ ಪ್ರಶ್ನೆಯೂ ಕೂಡ ಉತ್ತರ ಬರೀಲಿಕ್ಕೆ ಸಾಕಾಗ್ತದೆ. ಅಷ್ಟೊಂದು ಪ ಪ್ರಶ್ನೆಗಳು ಕೂಡ ಅದರಲ್ಲಿರ್ತದೆ. ಹಾಗೆಯೇ ಮುಖ್ಯವಾಗಿರುವ ಪ್ರಶ್ನೆಗಳನ್ನೇ ರಿಪೀಟ್ ಆಗಿರುವಂಥದ್ದು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಹೆಚ್ಚು ಸಲ ಬಂದಿರುವಂತಹ ಪ್ರಶ್ನೆಗಳನ್ನೇ ಅವರು ಹೆಚ್ಚಾಗಿ ಕೊಡೋದ್ರಿಂದ ನಾವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಳ್ಬೇಕು. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿ ನಾವೇನು ಮಾಡಬೇಕು? ಗುರುತನ್ನು ಹಾಕ್ಕೊಳ್ಬೇಕು. ಯಾವ ರೀತಿ ಗುರುತು ಹಾಕೋದು? ನಮ್ಮಲ್ಲಿ ಟೆಕ್ಸ್ಟ್ ಬುಕ್ ಇರ್ತದಲ್ವ, ಅದರಲ್ಲಿ ಗುರುತನ್ನು ಹಾಕ್ಕೊಳ್ಳಿ. ನಿಮ್ಮ ಮೊದಲ ಕೆಲಸ ಅದು. ಯಾವಾಗ ನೀವು ಕೆ ಎಸ್ ಒ ಯುಗೆ ಅಡ್ಮಿಷನ್ ಮಾಡ್ಕೊಳ್ತೀರೋ ಅದಾದ ನಂತರ ನಿಮಗೆ ಪುಸ್ತಕಗಳು ಸಿಗ್ತದೆ. ಅದಾದ ನಂತರ ನಾವು ಅಸೈನ್ಮೆಂಟನ್ನು ಬರೀಬೇಕು. ಅದು ಆ ಸಮಯದಲ್ಲಿ ಅಸೈನ್ಮೆಂಟೆಲ್ಲ ಬರೆದಾದ್ಮೇಲೆ ನೀವು ತುಂಬಾ ಅಂದರೆ ಸಮಯಾವಕಾಶ ಇರ್ತದೆ ನಿಮಗೆ. ಸ ಪರೀಕ್ಷೆಗೆ ಇನ್ನಷ್ಟು ಸಮಯಾವಕಾಶಗಳಿರುವಾಗ ನೀವೇನು ಮಾಡಬೇಕು ಅಂತಾದರೆ ಮೊದಲು ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡಿಕೊಂಡು ಈ ರೀತಿ ಗುರುತು ಹಾಕಬೇಕು. ನೋಡಿ, ಇಲ್ಲಿ ನಾನು ಗುರುತು ಹಾಕಿದ್ದೇನೆ. ರಾಷ್ಟ್ರೀಯ ಭಾವೈಕ್ಯತೆ ಹತ್ತು ಮಾರ್ಕಿಗೆ ಬಂದಿರುವಂತಹ ಪ್ರಶ್ನೆ ಅಂತ ಗುರುತು ಹಾಕುವಂಥದ್ದು. ಭಾರತದ ಸಂವಿಧಾನದ ಪ್ರಮುಖ ಲಕ್ಷಣಗಳು ಹತ್ತು ಮಾರ್ಕಿಗೆ ಬಂದಿದೆ. ರಾಜ್ಯ ನೀತಿಯ ನಿರ್ದೇಶನ ತತ್ವಗಳು, ಮೌಲ್ಯಗಳು, ಮಿತಿಗಳು ಹತ್ತು ಮಾರ್ಕಿಗೆ ಬಂದಿದೆ ಅಂತ ಗುರುತನ್ನು ಹಾಕುವಂಥದ್ದು. ಈಗ ನನಗೆ ಗೊತ್ತಾಯಿತು ಬ್ಲಾಕ್ ಒಂದರಿಂದ ಇಷ್ಟೊಂದು ಇಂಪಾರ್ಟೆನ್ಸ್ ಇದೆ, ಅದರಿಂದ ಇಷ್ಟೊಂದನ್ನು ಕೂಡ ಓದಬೇಕು. ಉಳಿದದನ್ನು ನಿಮಗೆ ಬಿಟ್ಟಿದ್ದು. ಅಂದರೆ ಸಮಯಾವಕಾಶ ಇದ್ದರೆ ಒಮ್ಮೆ ನೋಡ್ಕೊಳ್ಬೋದು ಅಥವಾ ಓದ್ಕೊಳ್ಬೋದು. ಇವಾಗ ಇಂಪಾರ್ಟೆಂಟ್ ಅಂತ ಹೇಳುವ ಗುರುತನ್ನು ಹಾಕಿರುವುದನ್ನು ಓದಲೇಬೇಕು ಸ್ನೇಹಿತರೆ, ಸ್ಕಿಪ್ ಮಾಡಲೇಬಾರ್ದು. ಯಾಕಂದರೆ ಅದೇ ಹೆಚ್ಚಾಗಿ ರಿಪೀಟ್ ಆಗ್ತಾನೇ ಇರೋದ್ರಿಂದ ಅವರು ಆ ಪ್ರಶ್ನೆಗಳನ್ನು ಕೊಟ್ಟೇ ಕೊಡೋದ್ರಿಂದ ನಾವು ಓದ್ಕೊಳ್ಬೇಕು. ಕೆಲವೊಂದು ನೀವು ಗುರುತು ಹಾಕಿದ್ದು ಅವರು ಕೊಡದೇ ಇರ್ಬೋದು. ಹಾಗೆಂತ ಮಾತ್ರಕ್ಕೆ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿರುವಂಥ ಎಲ್ಲ ಪ್ರಶ್ನೆಗಳು ಬರ್ತದೆ ಅಂತ ನಾನು ಹೇಳುವಂಥದ್ದಲ್ಲ. ತುಂಬಾ ಮುಖ್ಯವಾಗಿರುವಂತಹ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳು ಬರ್ತದೆ ಅಂತ ನಾನು ಹೇಳುವಂಥದ್ದು. ಅದರ ಜೊತೆಗೆ ಕೆಲವೊಮ್ಮೆ ಏನು ಮಾಡ್ತಾರೆ ಅಂದರೆ ಹೊಸತು ಹೊಸತು ಕೊಟ್ಟರೆ ನಾವು ಅದಕ್ಕೆ ಭಯ ಪಡಬಾರ್ದು. ನೀವು ಯಾವುದನ್ನೆಲ್ಲ ಓದ್ಕೊಂಡಿರ್ತೀರಿ ಅದರಲ್ಲಿ ಅದರ ಒಂದು ಕೆಲವೊಂದು ವಿಷಯಗಳಾದರೂ ನಿಮಗೆ ಅವರು ಕೊಟ್ಟಂತಹ ಪ್ರಶ್ನೆಗಳಲ್ಲಿ ಇರುವಾಗ ಅದನ್ನೇ ಸ್ವಲ್ಪ ನೀವು ವಿವರಣೆ ಕೊಟ್ಟು ಬರಿಬೇಕು.
ಮೊದಲನೇದಾಗಿ ನಾನು ಹೇಳುವಂಥದ್ದು, ಯಾವುದೇ ಪ್ರಶ್ನೆಯನ್ನು ನೀವು ಬಿಟ್ಟು ಬರಬಾರ್ದು. ಎಲ್ಲ ಪ್ರಶ್ನೆಗೆ ಉತ್ತರಿಸಿಯೇ ಬರಬೇಕು. ಅವರು ಎಷ್ಟು ಪ್ರಶ್ನೆಗೆ ಉತ್ತರಿಸಲಿಕ್ಕೆ ಹೇಳಿದ್ದಾರೆ ಅದಷ್ಟನ್ನು ಕೂಡ ಉತ್ತರಿಸಿ ಬರಬೇಕು ಸ್ನೇಹಿತರೆ. ಅದಕ್ಕಿಂತ ಹೆಚ್ಚು ಬರೆಯುವಂಥ ಅವಶ್ಯಕತೆ ಇಲ್ಲ. ಅಂದರೆ ಈಗ ನಾಲ್ಕು ಪ್ರಶ್ನೆಗಳನ್ನು ಉತ್ತರಿಸಿ ಅಂತ ಅವರು ಕೇಳಿದ್ದಾರೆ, ನೀವು ನಾಲ್ಕೇ ಪ್ರಶ್ನೆಗೆ ಉತ್ತರಿಸಬೇಕು. ಹಾಗೆ ಹೇಳಿ ನೀವು ಐದು ಪ್ರಶ್ನೆಗೆ ಉತ್ತರಿಸಿದರೆ ಅವರು ಅದಕ್ಕೆ ನಿಮಗೆ ಅಂಕ ಸಿಗುವುದಿಲ್ಲ, ಅದನ್ನು ಅವರು ಅಂಕ ಕೊಡುವುದೂ ಇಲ್ಲ. ನೀವು ನಾಲ್ಕೇ ಪ್ರಶ್ನೆಗೆ ಉತ್ತರವನ್ನು ಬರೀಬೇಕು. ಆ ನಾಲ್ಕು ಪ್ರಶ್ನೆಗೂ ಕೂಡ ನಿಮಗೆ ಸಾಧ್ಯ ಆದಷ್ಟು ರೀತಿಯಲ್ಲಿ ವಿವರಣೆಯನ್ನು ಕೊಟ್ಟು ಬರೆಯಿರಿ. ಯಾವಾಗ ನೀವು ನಾಲ್ಕು ಪ್ರಶ್ನೆಯನ್ನು ಕೇಳಿ ಮೂರು ಕೇಳಿಸ್ತೀರೋ ಆವಾಗ ಏನಾಗ್ತದೆ, ನಿಮಗೆ ಸಿಗುವ ಅಂಕ ಕೂಡ ಕಳ್ಕೊಳ್ತೀರ ನೀವು. ಅದಕ್ಕೋಸ್ಕರ ಎಲ್ಲ ಪ್ರಶ್ನೆಗೂ ಕೂಡ ಉತ್ತರವನ್ನು ಬರೆಯಿರಿ. ಇನ್ನು ಕೆಲವರು ಕೇಳ್ತೀರಾ, ಯಾವುದೇ ಉತ್ತರ ಗೊತ್ತಿಲ್ಲದಿದ್ದರೆ ಹೇಗೆ ಬರೆಯೋದು ಅಂತ. ಆವಾಗ ಕೂಡ ನೀವು ಆ ಉತ್ತರವನ್ನು, ಆ ಒಂದು ಪ್ರಶ್ನೆಯನ್ನು ನೀವು ಸಾಧ್ಯ ಆದಷ್ಟು ರೀತಿಯಲ್ಲಿ ಉತ್ತರಿಸಬೇಕು. ಆ ಒಂದು ವಿಚಾರದ ಬಗ್ಗೆ ನಿಮಗೆ ಏನೆಲ್ಲ ಗೊತ್ತಿದೆ ಜನರಲ್ ಆಗಿ, ಅಂದರೆ ಒಂದು ಈಗ ನಮ್ಮ ಒಂದು ಸುತ್ತಮುತ್ತಲಾಗುವಂತಹ ಜೀವನದ ವಿಷಯವೇ ಇರ್ಬೋದು, ಅದನ್ನೆಲ್ಲ ನೀವು ಸ್ವಲ್ಪ ಬರಿತಾ ಹೋಗಬೇಕು. ಅದನ್ನೆಲ್ಲ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಆದ್ದರಿಂದ ಹಳೆಯ ಪ್ರಶ್ನೆ ಪತ್ರಿಕೆಗಳು ತುಂಬಾ ಇಂಪಾರ್ಟೆಂಟ್. ಎರಡು ವರ್ಷದ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಮೊದಲಿಗೆ ನೀವು ಗುರುತನ್ನು ಹಾಕ್ಕೊಳ್ಳಿ. ಆರಂಭದಲ್ಲಿ ಅಂದರೆ ಅವರು ಯಾವಾಗ ನಿಮಗೆ ಅಡ್ಮಿಷನ್ ಮಾಡ್ಕೊಳ್ತೀರೋ ಆವಾಗಲೇ ಓದಬೇಕು ಅಂತ ನಾನು ಹೇಳುವಂಥದ್ದಲ್ಲ, ಮೊದಲಿಗೆ ತಯಾರಿಯನ್ನು ಮಾಡ್ಕೊಳ್ಬೇಕು. ಮೊದಲಿಗೆ ಓದಲಿಕ್ಕೆ ತಯಾರಿಯನ್ನು ಮಾಡಬೇಕು. ಕೊನೆಯ ಮೂಮೆಂಟಲ್ಲಿ ಅಂದರೆ ಪರೀಕ್ಷೆ ಇರುವಂಥ ಹಿಂದಿನ ದಿವಸದಲ್ಲಿ ನೀವು ಗುರುತನ್ನು ಹಾಕ್ಕೊಂಡು ಗುರುತನ್ನು ಹಾಕ್ಕೊಂಡು ನಂತರ ಓದ್ಕೊಳ್ಳೋದು ಸಮಯ ತುಂಬ ಕಡಿಮೆ ಇರ್ತದೆ ಆವಾಗ. ಆವಾಗ ನೀವು ಗುರುತನ್ನು ಹಾಕಿ ಓದ್ತೇನೆ ಅಂತ ಹೇಳಿದರೆ ತುಂಬಾ ಗಡಿಬಿಡಿ ಆಗ್ತದೆ, ತುಂಬಾ ಟೆನ್ಷನ್ ಆಗ್ತದೆ. ಅದಕ್ಕೋಸ್ಕರ ಈಗಲೇ ಇವತ್ತಿನಿಂದಲೇ ಯಾರೆಲ್ಲ ಈಗ ಫಸ್ಟ್ ಇಯರ್ ಬಿ ಎ ಅಥವಾ ಬಿ ಕಾಮ್ ಯಾವುದಕ್ಕೆಲ್ಲ ನೀವು ಜಾಯ್ನ್ ಆಗಿದ್ದೀರೋ, K S O U ವಿದ್ಯಾರ್ಥಿಗಳು ಅವರೆಲ್ಲರೂ ಕೂಡ ನೀವು ಮೊದಲಿಗೆ ನೀವೇನು ಮಾಡಬೇಕು, ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡಿ ನಿಮ್ಮ ಪುಸ್ತಕದಲ್ಲಿ ಗುರುತನ್ನು ಹಾಕ್ಕೊಳ್ಳಿ. ಈಗಾಗಲೇ ಎಲ್ರಿಗೂ ಪುಸ್ ಪುಸ್ತಕಗಳು ಸಿಕ್ಕಿರಬಹುದು. ಯಾರೆಲ್ಲ ಸಿಗಲಿಲ್ಲೋ ಅವರು ನಿಮ್ಮ ಆಫೀಸಿಗೆ ಹೋಗಿ ಕೇಳಿ ನಿಮ್ಮ ಪುಸ್ತಕವನ್ನು ಪಡ್ಕೊಳ್ಳಿ. ಅದಾದ ನಂತರ ಅಸೈನ್ಮೆಂಟ್ ಪ್ರಶ್ನೆ ಬಂತಾ ಅಂತ ಕೇಳ್ಕೊಳ್ಳಿ, ಅದನ್ನು ಕೂಡ ಬರೀಬೇಕು. ಈಗ ಪ್ರಶ್ನೆ ಪತ್ರಿಕೆಗಳ ಬಗ್ಗೆ ನಾನು ಹೇಳೋದಾದರೆ ಯಾವತ್ತೂ ಕೂಡ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಲೇಬೇಕು. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡದೆ ನಾನಷ್ಟೇ ನಾನು ಕೆಲವೊಂದನ್ನು ಓದ್ಕೊಳ್ತೇನೆ ಅಂತ ಹೋದರೆ ಅದು ತುಂಬಾ ಏನಾಗ್ತದೆ, ಆ ಪ್ರಶ್ನೆಗಳು ಬರದೇ ಇರ್ಬೋದು. ಯಾವಾಗ ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳಿಂದ ಎರಡು ಪ್ರಶ್ನೆ ಪತ್ರಿಕೆಗಳು ಸಿಕ್ಕಿದರೆ ಸಾಕು ನಿಮಗೆ. ಎರಡು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನಿಮಗೆ ಸಿಕ್ಕಿದರೆ ಅದರಲ್ಲಿರುವಂಥದ್ದನ್ನು ಓದಿದರೆ ಖಂಡಿತವಾಗಿಯೂ ಕೂಡ ನೀವು ಪಾಸಾಗ್ತೀರ.
ನೂರಕ್ಕೆ ಎಂಬತ್ತು ಪರ್ಸೆಂಟ್ ಕೂಡ ನೀವು ಪಾಸಾಗ್ತೀರ ಅಂತಲೇ ಹೇಳ್ಬೋದು. ಯಾಕಂದರೆ ನೀವು ಬರಿಬೇಕು. ನೀವು ಆ ಪ್ರಶ್ನೆಗಳನ್ನೆಲ್ಲ, ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಗುರುತು ಹಾಕ್ಕೊಳ್ಳಿ, ಒಂದ ಬರ್ಕೊಳ್ಳಿ. ಇಲ್ಲದಿದ್ದರೆ ಪುಸ್ತಕದಲ್ಲೇ ನಾನು ಮಾಡಿದ ರೀತಿಯಲ್ಲಿ ಪಾಯಿಂಟ್ಸ್ ಗುರುತನ್ನು ಹಾಕ್ಕೊಂಡಿಡಿ. ಇಷ್ಟು ಕೆಲಸವನ್ನು ಮಾಡಿ. ಯಾಕಂದರೆ ಹಗಲಿನಲ್ಲೆಲ್ಲ ನಿಮಗೆ ಸಮಯ ಇಲ್ಲ ಅಂತಾದರೆ ರಾತ್ರಿ ಹೊತ್ತಲ್ಲಿ ಒಂದು ಗಂಟೆಯಷ್ಟು ಕಾಲ ನೀವು K S O U ವಿದ್ಯಾರ್ಥಿಗಳು ನಿಮ್ಮ ಒಂದು ಓದಿಗಾಗಿ ಸಮಯವನ್ನು ಮೀಸಲಿಡಿ. ಒಂದು ಗಂಟೆಗಳ ಕಾಲ. ಇವ ಇಷ್ಟು ತನಕ ನೀವೇನು ಮಾಡ್ತಾಯಿದ್ರಿ, ಅಥವಾ ಟಿ ವಿ ನೋಡ್ತಾಯಿದ್ರಿ, ಅಥವಾ ಮೊಬೈಲನ್ನು ನೋಡ್ತಾಯಿದ್ರಿ, ಆ ಸಮಯವನ್ನು ಸ್ವಲ್ಪ ಇನ್ನು ಓದಲಿಕ್ಕೆ ಅಂತ ತೆಗೆದಿಡಿ. ಆ ಒಂದು ಗಂಟೆಯ ಕಾಲ ಈ ರೀತಿಯ ಗುರುತುಗಳನ್ನು ಹಾಕ್ಕೊಳ್ಳಿ. ಇದಕ್ಕೆಲ್ಲ ಒಂದೇ ದಿವಸ ಸಾಕಾಗ್ತದೆ. ಒಂದು ದಿವಸದಲ್ಲಿ ನೀವು ಗುರುತುಗಳನ್ನೆಲ್ಲ ಹಾಕ್ಕೊಳ್ಬೋದು, ಅದಕ್ಕೆ ಹೆಚ್ಚು ಸಮಯ ಬೇಕಾಗುವುದಿಲ್ಲ. ಗುರುತನ್ನು ಹಾಕ್ಕೊಂಡು ಮಾತ್ರ ಹೋಗುವಂಥದ್ದು. ಇಲ್ಲಿ ಈಗ ಮೊದಲಿಗೆ ಓದುವಂಥದ್ದಲ್ಲ, ಗುರುತನ್ನು ಹಾಕುವಂಥದ್ದು. ಅದು ಹತ್ತು ಮಾರ್ಕಿಗೆ, ಇದು ಐದು ಮಾರ್ಕಿಗೆ, ಈ ರೀತಿಯಾಗಿ ಗುರುತನ್ನು ಹಾಕ್ಕೊಳ್ಳಿ. ಎಲ್ಲಿ ಸಿಗ್ತದೆ ಅಂತ ತುಂಬ ಜನ ಕೇಳ್ಬೋದು. ಅಂದರೆ ನೀವು ಗೂಗಲಲ್ಲಿ ಸರ್ಚ್ ಮಾಡಿದರೆ ಹಳೆಯ ಪ್ರಶ್ನೆ ಪತ್ರಿಕೆ ಅಂತ ಹಾಕ್ಕೊಳ್ಳಿ, K S O U old question paper ಅಂತ ಹಾಕಿದರೆ ನಿಮಗೆ ಅದರಲ್ಲಿ ಸಿಗ್ತದೆ. ಅದನ್ನು ನೋಡ್ಕೊಂಡು ಹೋದರೆ ಆಯಿತು. ಅಲ್ಲಿ ನೀವು ಎರಡು ವರ್ಷದವನ್ನು ಕೂಡ ನೋಡಿಕೊಂಡು ಅದನ್ನು ಗುರುತನ್ನು ಹಾಕ್ಕೊಳ್ಳಿ. ನಿಮಗೆ ರಜೆ ಇರುವ ಸಮಯದಲ್ಲಿ ಕೂಡ ಈ ಕೆಲಸವನ್ನು ಮಾಡಿಟ್ಕೊಳ್ಳಿ. ಮೊದಲನೇದಾಗಿ ಇದನ್ನು ಮಾಡಿ ಇಡಿ, ಇವತ್ತಿನಿಂದಲೇ ಆರಂಭಿಸಿ. ನಾನು ಹೇಳಿರುವಂತಹ ಪ್ರತಿಯೊಂದು ಪಾಯಿಂಟ್ಸನ್ನು ಮಾಡ್ತಾ ಹೋದರೆ ಪ್ರತಿಯೊಬ್ಬರೂ ಕೂಡ ಕೆ ಎಸ್ ಒ ಯು ವಿಷಯದಲ್ಲಿ, ಕೆ ಎಸ್ ಒ ಯು ವಿದ್ಯಾಭ್ಯಾಸವನ್ನು ಮಾಡ್ತಾ ಇರುವಂಥ ವಿದ್ಯಾರ್ಥಿಗಳು ಖಂಡಿತವಾಗಿಯೂ ಕೂಡ ನೀವು ಎಲ್ಲ ವಿಷಯದಲ್ಲೂ ಕೂಡ ಆರಾಮದಲ್ಲಿ ಪಾಸಾಗ್ತೀರಾ. ಯಾವುದೇ ರೀತಿಯ ಭಯ ಬೇಡ, ಯಾವುದೇ ರೀತಿಯ ಚಿಂತೆ ಬೇಡ, ಭಯ ಬೇಡ. ಆದರೆ ಇವತ್ತಿನಿಂದಲೇ ನಿಮ್ಮ ಕೆಲಸವನ್ನು ಆರಂಭಿಸಿ. ಕೊನೆಯದಾಗಿ ಮಾಡ್ತೇನೆ, ಪರೀಕ್ಷೆ ಹಿಂದಿನ ದಿವಸ ಮಾಡ್ತೇನೆ, ಪರೀಕ್ಷೆಗೆ ಒಂದು ವಾರ ಇರುವಾಗ ಮಾಡ್ತೇನೆ ಅಂತ ಹೊರಟ್ರೆ ಖಂಡಿತವಾಗಿಯೂ ನಿಮಗೆ ಕಷ್ಟ ಆಗ್ತದೆ, ಚಿಂತೆ ಆಗ್ತದೆ, ಟೆನ್ಷನ್ ಆಗ್ತದೆ. ಟೆನ್ಷನ್ ಆಗಿ ಓದಿದ್ದೆಲ್ಲ ಮರ್ತೋಗ್ತದೆ. ಈ ರೀತಿ ಆಗಬಾರ್ದು ಅಂತಾದರೆ ನೀವೇನು ಮಾಡಬೇಕು, ಇವತ್ತಿನಿಂದಲೇ ಅಭ್ಯಾಸ ಆರಂಭ ಮಾಡಿ. ಇವತ್ತಿನಿಂದಲೇ ಅದಕ್ಕೆ ತಯಾರಿಯನ್ನು ಮಾಡಿಕೊಳ್ಳಿ. ಏನೆಲ್ಲ ತಯಾರಿ ಬೇಕು ಅದನ್ನೆಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳಿ. ಯಾವಾಗನಿಂದ ಓದಲಿಕ್ಕೆ ಆರಂಭ ಮಾಡಬೇಕು ಅಂತ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತೇನೆ. ಧನ್ಯವಾದಗಳು ಸ್ನೇಹಿತರೆ.